ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Force Orched OX25 ಅನ್ನೋ ಒಂದು mini tractor ಮಾರಾಟಕ್ಕಾದ್ರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಡೈಲಿ ಇದೇ ರೀತಿ ಡೈಲಿ ವಿಡಿಯೋ ನೋಡ್ಬೇಕಂದ್ರೆ ಕೃಷಿ ಪ್ರಗತಿ YouTube channel subscribe ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಲಾಭ ಏನಂದ್ರೆ, ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ. ನೀವು ಯೂಟ್ಯೂಬ್ ಹೋಗಿ ನೋಡೋ ಅವಶ್ಯಕತೆ ಇಲ್ಲ, ನೇರವಾಗಿ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ. ನಿಮ್ಮ tractor ಕೂಡ ಒಂದು ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡದೇನೆ tractor ಬಗ್ಗೆ ಮಾಹಿತಿ ಬರೋಣ. ಈ ಒಂದು tractor ಬಂದಾಗಲೇ ಹೇಳ್ದಾಗೆ Force Orched OX25 ಗಾಡಿ ಮಾಡಲ್ ಒಂದು 2017ರ ಮಾಡಲ್ ಸ್ನೇಹಿತರೆ. 2017 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಸೆಕೆಂಡ್ ಓನರ್ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಓನರ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿ ಸದ್ಯಕ್ಕೆ ಇರ್ತಕ್ಕಂಥದ್ದು ಎರಡನೇ ಓನರ್ ಗಾಡಿ ಸ್ನೇಹಿತರೆ ಇದು. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಟೈರ್ ಕಂಡೀಷನ್ ಎಲ್ಲ 70 to 80% ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ಆಲ್ ರನ್ನಿಂಗ್ ಇದೆ ಅಂತ ಓನರ್ ಹೇಳ್ತಾರೆ. ನೀವು ಬೇಕಾದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡ್ಕೋಬಹುದು ಡಾಕ್ಯುಮೆಂಟ್ಸ್ಗಳು, ಗಾಡಿ ಕಂಡೀಷನ್ ಯಾವ ಥರ ಇದೆ ಏನಂತ ನೋಡ್ಕೋಬಹುದು. ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಸೋಮದೇವರಹಟ್ಟಿ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಸೋಮದೇವರಹಟ್ಟಿ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಬೆಲೆ ವಿಚಾರಕ್ಕೆ ಬರೋದಾದ್ರೆ ಸ್ನೇಹಿತರೆ 2,95,000 ಹೇಳಿದ್ದಾರೆ. ಬಟ್ 2,75,000ಕ್ಕೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. 2,75,000ಕ್ಕೆ ಒಂದು tractor ಮಾರಾಟಕ್ಕಿದೆ. ನೋಡ್ರಿ, ಲೊಕೇಶನ್ಗೆ ಹೋಗಿ ಯಾವ ಥರ ಕಂಡೀಷನ್ ಇದೆ ಏನು ಅಂತ ನೋಡಿಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು tractor ನ ಖರೀದಿ ಮಾಡ್ಬೋದು. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಹಾಗೆ ಯಾರು ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗೋಕ್ಕೂ ಹೋಗಬೇಡಿ. ನೇರವಾಗಿ ಹೋಗಿ tractor ಇಷ್ಟ ಆಯ್ತಂದ್ರೆ ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.